ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರತಿನಿತ್ಯ ಈ ಥರದ ಕ್ರೈಮ್, ರೇಪ್, ಅತ್ಯಾಚಾರ ಪ್ರಕರಣಗಳ ಕೇಸ್ಗಳನ್ನು ಹೇಳಿ ಹೇಳಿ ರೋಸಿ ಹೋಗಿದೆ. ಯಾಕೆಂದರೆ ಕರ್ನಾಟಕ ಈ ಥರದ ಕೇಸ್ಗಳ ಸರಣಿ ಹಗರಣಗಳಿಂದ ನಿಗಿ ನಿಗಿ ಕೆಂಡವಾಗಿರೋದು. ಒಂದು ಕಡೆ ನೇಹ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಸರಣಿ ಅತ್ಯಾಚಾರಗಳನ್ನು ಮಾಡಿ ಹೆಸರುವಾಸಿಯಾಗಿರೋ ಪ್ರಜ್ವಲ್ ರೇವಣ್ಣ, ಅದು ಇನ್ನು ಎಸ್ ಐ ಟಿ ತನಿಖೆ ನಡೀತಾ ಇದೆ. ಬಟ್ ಆದರೆ ಯಾರಿಗೂ ಕೂಡ ಕಾನೂನಿನ ಭಯವೇ ಇಲ್ಲದಂತಾಗಿದೆ. ಯಾಕೆ ಅಂದರೆ ಕೊಲೆ ಮಾಡಿದ್ರೂ ಕರ್ನಾಟಕದಲ್ಲಿ ಆತನಿಗೆ ಅಂಗಡಿಯಲ್ಲಿ ಮಿಠಾಯಿ ಕದ್ದವನಿಗೆ ಕೊಡೋ ಶಿಕ್ಷೆನೇ ಕೊಟ್ಟು ಬಿಡ್ತಾರೆ. ಇನ್ನು ರೇಪ್ ಮಾಡಿ ಕೊಲೆ ಮಾಡಿದ್ರೂ ಕೂಡ ಜಾಮೀನಿನ ಮೇಲೆ ಅದೇ ಯಾರು ಕೊಲೆ ಮಾಡಿರ್ತಾರಲ್ಲ ಆ ಕುಟುಂಬದ ಎದುರೇ ರಾಜಾರೋಷವಾಗಿ ಓಡಾಡುವಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ ಕರ್ನಾಟಕದಲ್ಲಿ. ಜೊತೆಗೆ ಆತ ದಿಲ್ದಾರಾಗಿ ಓಡಾಡ್ಕೊಂಡಿರ್ತಾನೆ. ಇನ್ನೂ ಈ ಥರದ ಕೇಸ್ಗಳನ್ನು, ಈ ಥರದ ರೇಪ್ ಅತ್ಯಾಚಾರದ ಕೇಸ್ಗಳನ್ನು ಮಾಡ್ಕೊಳ್ತಾನೆ ಓಡಾಡ್ತಾನೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇದೇ ನೇಹ ಹತ್ಯೆ ಕೇಸ್ ಇನ್ನೂ ಒಂದು ಎರಡು ವಾರಗಳು ಕೂಡ ಕಳೆದಿಲ್ಲ, ಅದು ಕೂಡ ಸಮಾಧಿಯಲ್ಲಿ ಹತ್ರ ಹಚ್ಚಿದ ದೀಪವೂ ಕೂಡ ಆರಿಲ್ವೋ ಏನೋ. ಅದಾದ ನಂತರವೇ ಮತ್ತೊಂದು ಕೇಸ್ ಸದ್ದು ಮಾಡ್ತಾ ಇರೋದು ಅದೇ ಹುಬ್ಬಳ್ಳಿಯಲ್ಲಿ. ಅದೇ ಹುಬ್ಬಳ್ಳಿಯಲ್ಲಿ ಗಂಡು ಮೆಟ್ಟಿದ ನಾಡಿನಲ್ಲಿ ಮತ್ತೊಂದು ಅತ್ಯಾಚಾರದ ಕೇಸ್ ಸುದ್ದಿ ಮಾಡ್ತಾ ಇದೆ, ಅದು ಕೂಡ ಲವ್ ಜಿಹಾದಿ ಕೇಸ್. ಸೊ ಹಾಗಾದರೆ ಆತ ಆತನನ್ನು ಬಂಧಿಸ್ಲಿಕ್ಕೆ ಹೋದಾಗ ಆತ ಮಾಡಿರೋ ರಾದ್ಧಾಂತ ಇದೆಯಲ್ಲ, ಅದನ್ನು ಕೇಳಿದ್ರೆ ನಿಜಕ್ಕೂ ಈ ಈ ಕ್ರಿಮಿನಲ್ ಮೈಂಡೆಡ್ಗಳು ಹೇಗಿರ್ತಾರಲ್ಲ ಅಂತ. ಇನ್ನು ಯುವಕ ಆತ, ದೃಶ್ಯ ಮಾಧ್ಯಮಗಳು, ಅವ್ರು ಬಳಸೋ ಹವ್ಯಾಸಗಳು, ಗಾಂಜಾ, ಅಫೀಮು, ಸಿಗರೇಟ್ ಈ ಥರದ ಸಹವಾಸ, ಜೊತೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ಶಿಕ್ಷೆಯ ಪ್ರಮಾಣ, ಇವೆಲ್ಲವೂ ಕೂಡ ಆ ವ್ಯಕ್ ಈ ವ್ಯಕ್ತಿಗಳನ್ನು, ಕ್ರಿಮಿನಲ್ಸ್ಗಳಿಗೆ ಈ ರೀತಿಯಾಗಿ ಮಾಡಲಿಕ್ಕೆ ಪ್ರಚೋದನೆಯ ನೀಡ್ತಾ ಇದೆಯಾ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಹುಬ್ಬಳ್ಳಿಯ ಬಳಿ ಸುತ್ತಗಟ್ಟೆ ಬಳಿ ನಡೆದಿರ್ತಕ್ಕಂಥ ಘಟನೆ ಇದು. ಸೊ ಹಾಗಾಗಿ ಹುಬ್ಬಳ್ಳಿಯ ನವನಗರದ ಕೇಸ್, ನಾನು ಎಸ್ಪೆಷಲಿ ಈ ಕೇಸ್ನ ಹೇಳೋದಕ್ಕಿಂತ ಮುಂಚೆ ಒಂದಿಷ್ಟು ಹಿಂಟ್ಸ್ಗಳನ್ನು ಕೊಡ್ತೀನಿ. ಯಾಕೆಂದರೆ ಈ ಥರದ ಪರಮ ಪಾಪಿಗಳು, ಪರಮ ನೀಚರು ಇನ್ನು ಮುಂದೆ ಅವರೆಲ್ಲರೂ ಕೂಡ ಅವ್ರನ್ನ ಧ್ವನಿ ಅಡಗಿಸಬೇಕು, ಅವ್ರನ್ನ ಬೀದಿಗಳಲ್ಲಿ ನಿಲ್ಲಿಸಿ ಎನ್ಕೌಂಟ್ರ್ ಮಾಡಬೇಕು, ಕೊಚ್ಚೆ ಹಾಕಬೇಕು. ಆಗ ಮಾತ್ರ ಕಾನೂನಿನ ಭಯ ಅವರಿಗೆ ಕಾಡುತ್ತೆ ಅಂತ. ಅನ್ಯ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಂಥ ಶಿಕ್ಷೆ ಏನಿದೆಯಲ್ಲ, ಕೊಡ್ತಾ ಇರೋ ಶಿಕ್ಷೆ ಇದೆಯಲ್ಲ, ಅದೇ ರೀತಿಯಾಗಿ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಥರದ ಕೇಸುಗಳು ನಿಲ್ಲುತ್ತೆ ಅಂತ. ಅದು ದಲಿತ ಹುಡುಗಿ ಎಷ್ಟು ಓದಬೇಕು ಅಂತ ಕನ್ಸ್ಕೊಂಡಿತ್ತು, ಬದುಕು ಕಟ್ಕೊಳ್ಬೇಕು ಅಂತ ಕನ್ಸ್ಕೊಂಡಿತ್ತು. ಆ ಥರದ ದಲಿತ ಹುಡುಗಿಯ ಮೇಲೆ ಪ್ರೇಮ, ಪ್ರೀತಿ ಅಂತ ಈ ಥರದ ಬಲೆಗಳನ್ನು ಬೀಸಿ ಅತ್ಯಾಚಾರ ಮಾಡಿದಂಥ ಒಬ್ಬ ಸದ್ದಾಮ್ ಹುಸೇನ್, ಹೆಸರಿಗೆ ತಕ್ಕಂಥ ವ್ಯಕ್ತಿ, ಪರಮ ಪಾಪಿ ಅಂತಲೇ ನಾನು ಆರಂಭದಲ್ಲಿ ಹೇಳಿದೆ. ಆತ ಈಗ ಸದ್ಯ ಪೊಲೀಸರ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಬಟ್ ಆದರೆ ಏನಾಗಿದ್ದು ಅಂತ ಈ ಈ ವ್ಯಕ್ತಿ ಇದಾನಲ್ಲ, ಹುಬ್ಬಳ್ಳಿ ತಾಲೂಕಿನ ಅತ್ಯಾಚಾರ ಮಾಡಿದ ಕೇಸ್ ದಾಖಲಾಯಿತು. ಜೊತೆಗೆ ಹುಬ್ಬಳ್ಳಿಯ A P M C police ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೆ. ಯಾವಾಗ ಕೇಸ್ ದಾಖಲಾಯ್ತಲ್ಲ, ಕಾರ್ಯಾಚರಣೆಗೆ ಒಂದು ಟೀಮ್ ರೆಡಿ ಆಗುತ್ತೆ. ಧಾರವಾಡ ವಿದ್ಯಾಗಿರಿ ಠಾಣೆ ಸಿ ಪಿ ಎ ಸಂಗಮೇಶ್ ಅವರ ನೇತೃತ್ವದ ತಂಡದಿಂದ ಆತನನ್ನು ಬಂಧನ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಸೊ ಹಾಗಾಗಿ ಆತ ಎಲ್ಲಿ ಅಡಗಿ ಕೂತ್ಕೊಂಡಿದ್ದಾನೆ ಅನ್ನೋದು ಪೊಲೀಸರಿಗೆ ಒಂದಿಷ್ಟು ತನಿಖೆ ಚುರುಕುಗೊಳ್ತಾರೆ. ಸೊ ಹಾಗಾಗಿ ಆತ ಹುಬ್ಬಳ್ಳಿ ತಾಲೂಕಿನ ಸುತ್ತಗಟ್ಟಿಯ ಬಳಿ ಅಡಗಿ ಕುಳಿತಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆತನನ್ನು ಬಂಧಿಸಲಿಕ್ಕೆ ಪೊಲೀಸರ ಟೀಮ್ ಏನಿದೆಯಲ್ಲ, ಈ ಟೀಮ್ ರೆಡಿ ಆಗುತ್ತೆ. ಎ ಪಿ ಎಮ್ ಸಿ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು ಅನ್ನೋದು ಗೊತ್ತಿದೆ. ಅದಾದ ನಂತರ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಒಂದು ಟೀಮ್ ರಚನೆ ಆಗಿತ್ತು ಅನ್ನೋದು ನಿಮಗೆ ಗೊತ್ತು. ಸೊ ಅದಾದ ನಂತರ ಆತ ಆ ಟೀಮಲ್ಲಿ ಒಂದು ಇನ್ಫಾರ್ಮೇಷನ್ ಬರುತ್ತೆ, ಆತ A P M C police ಠಾಣೆ ವ್ಯಾಪ್ತಿಯ ಐದಾರು ಕಿಲೋಮೀಟರ್ ದೂರದಲ್ಲೇ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಸೊ ಆತನನ್ನು ಬಂಧಿಸಲಿಕ್ಕೆ ಅಂತ ಹೇಳಿ ಇಡೀ ಟೀಮ್ ತೆರಳಿತ್ತು, ವಿದ್ಯಾಗಿರಿ ಸಿ ಪಿ ಐ ನೇತೃತ್ವದ ಟೀಮ್. ಆಗ ಆತನನ್ನು ಬಂಧಿಸಿ ಮುಂದಿನ ತನಿಖೆಗೆ ಠಾಣೆಗೆ ಕರ್ಕೊಂಬರ್ತಾ ಇರ್ತಾರೆ. ಸೊ ಆಗ ನಡೆದಿರೋದು ಇದು ಘಟನೆ. ಎಂತಹ ವ್ಯಕ್ತಿ ಈ ಈ ಪರಮ ನೀಚರು ಅಂತ ಏನು ಕರಿತೀವಲ್ಲ, ಈ ವ್ಯಕ್ತಿಗಳು ಏನು ಮಾಡಲಿಕ್ಕೂ ಧೈರ್ಯ ಮಾಡ್ತಾರೆ, ಅವ್ರು ಪೊಲೀಸರನ್ನು ಕೊಲ್ಲಿಕ್ಕೂ ಕೂಡ ಅವರು ಮುಂದಾಗಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾವ ಕಾನೂನಿನ ಭಯವೂ ಇಲ್ಲ, ತಪ್ಪಿಸ್ಕೊಂಡು ಬಿಟ್ಟರೆ ಸಾಕಪ್ಪ ಅನ್ನೋ ರೀತಿಯಾಗಿರ್ತಾರೆ. ಆತ ಆ ಜೀಪನ್ನು ಹತ್ತಿಸ್ಬೇಕಾದ್ರೆ ಆತನ ಬಳಿ ಪೆನ್ ನೈಫ್ ಇರುತ್ತಲ್ಲ, ಆ ಪೆನ್ ರೀತಿಯಾದಂಥ ಒಂದು ನೈಫ್ ಇರುತ್ತಲ್ಲ, ಅದೇ ಚಾಕುವಿನಿಂದ ಎಡಭುಜಕ್ಕೆ ಚುಚ್ಚಿದ್ದಾನೆ ಪೊಲೀಸರಿಗೆ. ಸೊ ಆಗ ಕಾನ್ಸ್ಟೇಬಲ್ ಅರುಣ ಮೇಲೆ ಮೊದಲು ಹಲ್ಲೆ ಮಾಡಿರೋದು ಅವನು. ಅವಾಗ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಬೇಗ ಶಾಕ್ ಆಗ್ತಾರೆ, ಬೇಗ ಅಲರ್ಟ್ ಆಗ್ತಾರೆ. ಆತನು ಏನೋ ಬೇರೆ ರೀತಿಯಾದಂಥ ಕ್ರೌರ್ಯವನ್ನೇ ಎಸಗಲಿಕ್ಕೆ ಮಾ ಏನೋ ಬೇರೆ ರೀತಿಯಾದಂಥ ಕ್ರಮವನ್ನೇ ತೆಗೆದುಕೊಳ್ಬೇಕೀಗ ಅಂತ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಆಗ ಕಂಟ್ರೋಲ್ ಅವನನ್ನು ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲರೂ ಕೂಡ ತೆರಳ್ತಾರೆ. ಆಗ ಮತ್ತೆ ಅದೇ ಚಾಕುವಿನಿಂದ ಇನ್ಸ್ಪೆಕ್ಟರ್ ಮೇಲೂ ಕೂಡ ಮತ್ತೆ ಹಲ್ಲೆ ಮಾಡಿದ್ದಾನೆ ಆ ವ್ಯಕ್ತಿ, ಸದ್ದಾಮ್ ಹುಸೇನ್ ಅಂತಕ್ಕಂಥವನು. ಅವನನ್ನು ಕಂಟ್ರೋಲ್ ಮಾಡೋಕೆ ಇನ್ನೇನು ಸಾಧ್ಯವೇ ಇಲ್ಲ ಅನ್ನೋ ಸಮಯದಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಆಗಲೂ ಕೂಡ ಆತ ತಪ್ಪಿಸ್ಕೊಳ್ಳಿಕ್ಕೆ ಮುಂದಾಗಿದ್ದಾನೆ. ಆತನಿಗೆ ಯಾವ ಫೈರ್ ಮೇಲೂ ಭಯ ಇಲ್ಲ, ಯಾವ ಬುಲೆಟ್ಗಳ ಮೇಲೆ ಭಯ ಇಲ್ಲ. ಆ ಪೊಲೀಸರು ನನ್ನ ಮೇಲೆ ಅರೆಸ್ಟ್ ಮಾಡಿ ಈಗ ನನ್ನನ್ನು ಶೂಟ್ ಮಾಡಿ ಸಾಯಿಸ್ತಾರೆ ಅನ್ನೋದು ಕೂಡ ಭಯ ಇಲ್ಲ. ಆಗ ಅವನು ಮತ್ತೆ ತಪ್ಪಿಸ್ಕೊಳ್ಳಿಕ್ಕೆ ಯಾವಾಗ ಮುಂದಾಗ್ತಾನೆ, ಆಗ ಆತನ ಎಡಗಾಲಿಗೆ ಫೈರ್ ಮಾಡಿದ್ದಾರೆ. ಆರೋಪಿ ಸೇರಿ ಈಗ ಸದ್ಯ ಮೂರು ಜನ ಹಾಸ್ಪಿಟ್ಲಲ್ಲೇ ಚಿಕಿತ್ಸೆ ನಡೀತಾ ಇರೋದು. ಸಿ ಪಿ ಐ ಮತ್ತು ಕಾನ್ಸ್ಟೇಬಲ್ಗೆ ಹೆಚ್ಚಿನ ಚಿಕಿತ್ಸೆ ಇನ್ನೂ ಬೇಕಾಗಿದೆ ಅಂತ ತುಂಬ ಸೀರಿಯಸ್ ಇದೆ ಅವ್ರ ಕಂಡೀಷನ್. ಸೊ ಹಾಗಾಗಿ ವೈದ್ಯರು ಕೂಡ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಈಗ ಸದ್ಯ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ ಅಂತೇಳಿ ಕೇಸ್ ಕೂಡ ದಾಖಲೆ ಮಾಡ್ಕೊಂಡಿದ್ದಾರೆ. ಸುತ್ತಗಟ್ಟೆ ಬಳಿಯ ಗ್ರಾಮದ ಬಳಿ ನಡೆದಿರ್ತಕ್ಕಂಥ ಘಟನೆ ಇದು. ಈಗ ಸದ್ಯ ಸದ್ದಾಮ್ ಹುಸೇನ್ ಕೂಡ ಹುಬ್ಬಳ್ಳಿಗೆ ರವಾನೆ ಮಾಡಿದರೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ. ಗಾಯಾಳು ಸಿ ಪಿ ಐ ಸಂಗಮೇಶ್ ಮತ್ತು ಕಾನ್ಸ್ಟೇಬಲ್ ಅರುಣಾ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಸೊ ಹಾಗಾಗಿ ಎಡಗಾಲಿಗೆ ಆತನಿಗೆ ಈಗ ಸದ್ದಾಮ್ ಹುಸೇನ್ ಅನ್ನೋನಿಗೆ ಎಡಗಾಲಿಗೆ ಬಿದ್ದಿರತಕ್ಕಂಥದ್ದು ಗುಂಡು. ಹೆಚ್ಚಿನ ಚಿಕಿತ್ಸೆಗೆ ಸದ್ದಾಮ್ ಹುಸೇನ್ಗೆ ಕಿಮ್ಸ್ ಹಾಸ್ಪಿಟ್ಲಲ್ಲೇ ಚಿಕಿತ್ಸೆ ನಡೀತಾ ಇರೋದ್ರಿಂದ ಈಗ ಸದ್ಯ ಹೋರಾಟಗಳು ಕೂಡ ಮುಂದುವರಿತಾ ಇದೆ. ಕಾರ್ಯಕರ್ತರು, ಎ ಬಿ ವಿ ಪಿ ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ಹೋರಾಟಗಳನ್ನು ಮುಂದುವರಿಸಿದ್ದಾರೆ. ಆತನಿಗೆ ಎನ್ಕೌಂಟ್ರ್ ಮಾಡಿ ಅಥವಾ ಗಲ್ಲು ಶಿಕ್ಷೆಯನ್ನು ಹಾಕಿ ಈತನಿಗೂ ಕೂಡ ಕ್ರಮವನ್ನು ಜರುಗಿಸಬೇಕು ಅಂತ. ಈತ ಮುಸ್ಲಿಂ ಯುವಕ, ಆಕೆ ದಲಿತ ಯುವತಿ. ಈ ಕೇಸ್ ತುಂಬ ಸ್ಟ್ರಾಂಗ್ ಆಗಿದೆ. ಫೋಕ್ಸೋ ಕೇಸ್ ಹಾಕಿರೋದು, ಜೊತೆಗೆ ದೊಡ್ಡ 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 ಆ್ಯಕ್ಟ್ಗಳನ್ನೇ ಇಲ್ಲಿ ಸಂಬಂಧಪಟ್ಟ ಹಾಗೆ ಹಾಕಲಾಗುತ್ತೆ. ಸೊ ಹಾಗಾಗಿ ಈ ಕೇಸ್ ತುಂಬ ಗಂಭೀರವಾಗುತ್ತೆ. ಈತನ ವಿರುದ್ಧ ದೊಡ್ಡ ಮಟ್ಟದ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಎಲ್ಲ ರೀತಿಯಾದಂಥ ಕೂಗು ಕೇಳಿ ಬರ್ತಾ ಇರೋದು. ಸೊ ನಾವು ಈ ಕೇಸ್ಗಳನ್ನು ನೋಡಿದಾಗ ನಾನು ಹೇಳಿದೆ ಆರಂಭದಲ್ಲೇ, ಆರೋಪಿಗಳು ಯಾವ ರೀತಿಯಾದಂಥ ಕ್ರಮವನ್ನು ಬೇಕಾದರೂ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಆರೋಪಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಗಾಳಿಯಲ್ಲಿ ಗುಂಡಾರಿಸಿದ್ರೂ ಕೂಡ, ಫೈರ್ ಮಾಡಿದ್ರೂ ಕೂಡ ಆತ ಪೋ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ನುಣುಚ್ಕೊಳ್ತಾನೆ ಅಂದರೆ ಎಂತೆಂಥ ವ್ಯಕ್ತಿಗಳಿರ್ತಾರೆ ಅಂತ ಹೇಳಿ. ಇದೇ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯುವಕ ಸದ್ದಾಂ ಹುಸೇನ್ನ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಸದ್ಯ ಈಗ ಆತನನ್ನು ಬಂಧಿಸಿದ್ದಾರೆ. ಎಲ್ಲ ಕಡೆ ಈಗ ಅದು ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇದ್ದಾವೆ. ಆತನ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕು. ಎಲ್ಲ ಕೇಸ್ಗಳನ್ನು ಪರಿಗಣಿಸಿದಂತೆ, ಇದೇ ನೇಹಾ ಕೇಸನ್ನು ಪರಿಗಣಿಸಿದಂತೆ ಈತನ ಕೇಸನ್ನು ಕೂಡ ಪರಿಗಣಿಸಬೇಕು. ಆಗ ಮಾತ್ರ ಈ ಥರದ ಕೇಸ್ಗಳು ನಿಲ್ಲಕ್ಕೆ ಸಾಧ್ಯ ಅಂತ. ಸೊ ಈ ಥರದ ವಿಷಯಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಂತ. ಯಾಕಂದರೆ ಪೊಲೀಸರ ಕೈಯಲ್ಲಿ ಲಾಕ್ ಆಗಿದ್ದರೂ ಕೂಡ ಆತನನ್ನು ಬಂಧಿಸಬೇಕಾದ್ರೆ, ಶಿಫ್ಟ್ ಮಾಡಬೇಕಾದ್ರೆ ದೊಡ್ಡ ಹೈಡ್ರಾಮವನ್ನೇ ಮಾಡ್ತಾರೆ ಆರೋಪಿಗಳು ಅಂದರೆ, ಬಂಧಿತ ಆರೋಪಿಗಳು ಅಂದರೆ ನಿಜಕ್ಕೂ ಅದು ಬೆಚ್ಚಿ ಬೀಳಿಸುವಂಥ ಸಂಗತಿ, ಭಯಗೊಳಿಸುವಂಥ ಸಂಗತಿ. ಪೊಲೀಸ್ನವ್ರ ಮೇಲೂ ಕೂಡ ಯಾರಿಗೂ ಭಯವಿಲ್ಲದಂತಾಗಿದೆ. ಹಾಗಾಗಿ ಈ ಥರದ ಘಟನೆಗಳು ಮರುಕಳಿಸ್ತಾ ಇರಬಾರ್ದು ಅಂತ ಅಂತಲೇ ಈಗ ಸದ್ಯ ಆತನ ವಿರುದ್ಧ ಕ್ರಮಕ್ಕೆ ಎಲ್ಲರೂ ಕೂಡ ಆಗ್ರಹಿಸ್ತಾ ಇರೋದು. ಸದ್ಯ ಹೆಚ್ಚಿನ ಚಿಕಿತ್ಸೆ ಅಂತೂ ಪೊಲೀಸರಿಗೆ ನಡೀತಾ ಇದೆ. ಬಟ್ ಆದರೆ ಆ ಅಮಾಯಕ ಹುಡುಗಿ ಇದ್ದಾಳಲ್ಲ, ದಲಿತ ಹುಡುಗಿ, ಈ ಥರದ ಕ್ರಿಮಿನಲ್ಸ್ಗಳ ಬಲೆಗೆ ಬಿದ್ದು ಮೋಸ ಆಗ್ತಾ ಇರೋದು ಇದೆಯಲ್ಲ, ಈ ಥರದ ಕೇಸ್ಗಳು ಪದೇ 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 ಕೇಳಿ ಬರ್ತಾ ಇರೋದು. ಮೊದಲಿಗೆ ಆರಂಭದಲ್ಲಿ ಹೀರೋಗಳ ಥರನೇ ಆ್ಯಕ್ಟ್ ಮಾಡ್ತಾರೆ ಅವರು. ಬಟ್ ಇದು ಕೂಡ ಲವ್ ಜಿಹಾದಿ ಕೇಸ್ನಲ್ಲಿ ಹೆಸರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ. ಎಸ್ಪೆಷಲಿ ಎಸ್ಪೆಷಲಿ ಈ ಹಿಂದೂ ಮುಸಲ್ಮಾನ್ ವಿಷಯಗಳು ಬಂದಾಗ ಈ ವಿಷಯಗಳು ಪ್ರೇಮ ಪ್ರೀತಿ ಇವೆಲ್ಲವನ್ನು ಬದಿಗಿಟ್ಟು ನೋಡೋಣ. ಪ್ರೇಮ ಪ್ರೀತಿ ಅಥವಾ ಎಲ್ಲರೂ ಸ ಸೌಹಾರ್ದತೆಯಿಂದ ಇರಬೇಕು, ಸ್ನೇಹಿತೆಯಿಂದ ಇರಬೇಕು, ಎಲ್ಲರ ಜೊತೆಗೆ ಎಲ್ಲರೂ ನಾವೆಲ್ಲರೂ ಕೂಡ ಒಂದೇ ಅನ್ನೋದ್ರ ಜೊತೆಗೆ, ಬಟ್ ಕರ್ನಾಟಕದಲ್ಲಿ ಇನ್ನೂ ಕೂಡ ಈ ಥರದ ವಿಷಯಗಳು, ಹಿಂದೂ ಮುಸಲ್ಮಾನ್ ಪ್ರೀತಿಯ ವಿಷಯಗಳು ಇನ್ನೂ ಕೂಡ ಸಾಕಷ್ಟು ಮಟ್ಟಿಗೆ ದೃಢವಾಗಿಲ್ಲ. ಮನೆಯವರಾಗಿರ್ಬೋದು, ಸಮುದಾಯಗಳಾಗಿರ್ಬೋದು, ಇನ್ನೂ ಜಾತಿಯ ವ್ಯವಸ್ಥೆಯ ನಡುವೆಯೇ ಕೂಡ ನಾವು ಬದುಕ್ತಾ ಇರೋದ್ರಿಂದ ಹುಡುಗಿಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ ಅವರ ಪ್ರೀತಿಯ ಬಲೆಯಲ್ಲಿ ಬೀಳಬೇಕಾದ್ರೆ. ಯಾಕೆಂದರೆ ಇದು ಮುಂದೆ ದೊಡ್ಡ ದುರಂತಕ್ಕೆ ಈಡು ಮಾಡುವ ಸಾಧ್ಯತೆಗಳೇ ಹೆಚ್ಚಾಗಿರೋದ್ರಿಂದ. ಹಾಗಾಗಿ ಈ ಥರದ ವಿಷಯಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ ಅನ್ನೋದೇ ನನ್ನ ಸಲಹೆ. ಜೊತೆಗೆ ಈಗ ಸದ್ದಾಂ ಹುಸೇನ್ಗೆ ಈತನನ್ನು ಕೂ ಈತನನ್ನು ಕೂಡ ಬಂಧಿಸಿದ್ದಾರೆ. ಜೊತೆಗೆ ಈ ಥರದ ಒಂದು ದೊಡ್ಡ ಕೇಸಾಗಿರೋದ್ರಿಂದ ಇವನಿಗೂ ಕೂಡ ದೊಡ್ಡ ಮಟ್ಟದ ಶಿಕ್ಷೆ ಆಗಲಿ ಅನ್ನೋದೇ ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಈ ಥರದ ವಿಷಯಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.